ಎಲ್ಲರಿಗೂ ಕೋಲ್ಜೇನು ಸಾಕಾಣಿಕೆಗೆ ಸ್ವಾಗತ. ಇವತ್ತಿನ ದಿನದಲ್ಲಿ ನಾವು ಬಯಲು ಸೀಮೆಯಲ್ಲಿ ಕೋಲ್ಜೇನು ಸಾಕಾಣಿಕೆ ಮಾಡುವುದರ ಕುರಿತಾಗಿ ನೋಡೋಣ. ನೋಡಿ, ಇಲ್ಲೊಂದು ಕೋಲ್ಜೇನಿದೆ. ಒಂದು ಗಿಡದ ರೆಂಬೆಯಲ್ಲಿ ಅದು ತನ್ನ ಗೂಡನ್ನು ಕಟ್ಟಿಕೊಂಡಿದೆ. ನೋಡಿ, ಈ ಗೂಡು ವಂಶಾಭಿವೃದ್ಧಿಗೆ ಹತ್ತಿರವಾಗಿರುವಂತಹ ಗೂಡಾಗಿದೆ. ಈ ಗೂಡಿನಲ್ಲಿ ಗಂಡು ನೊಣಗಳ ಸಂಖ್ಯೆ ಇದೆ. ಅದೇ ಥರ ಗೂಡು ಬಹು ದೊಡ್ಡದಾಗಿದೆ. ಇದನ್ನು ನೀವಿಲ್ಲಿ ನೋಡಬಹುದು. ನೋಡಿ, ಮೇಲ್ಭಾಗದಲ್ಲಿ ಸೀಲಾಗಿರುವಂಥ ಜೇನುತುಪ್ಪವನ್ನು ನೀವು ಇಲ್ಲಿ ನೋಡಬಹುದು. ನೋಡಿ, ಕೆಳಭಾಗದಲ್ಲಿ ಗಂಡು ಮೊಟ್ಟೆಗಳಿದ್ದಾವೆ. ಅವುಗಳ ಮೇಲೆ ನೊಣಗಳು ಕೂತಿರೋದ್ರಿಂದ ನಿಮಗೆ ಅಷ್ಟೊಂದು ಸ್ಪಷ್ಟವಾಗಿ ಕಾಣಿಸುವುದಿಲ್ಲ. ನೋಡಿ, ಯಥೇಚ್ಛವಾಗಿ ನೊಣಗಳು ಈ ಗೂಡಿನಲ್ಲಿ ಇರುವುದನ್ನು ನೀವಿಲ್ಲಿ ನೋಡಬಹುದು. ಈ ಜೇನುಗೂಡನ್ನು ನಾವಿವಾಗ ತೆಗೆದು ತುಪ್ಪವನ್ನು ತೆಗೆದ ನಂತರ ಈ ಜೇನುಗೂಡನ್ನು ಪುನಃ ಕಟ್ಟಿಕೊಡೋದರ ಮುಖಾಂತರವಾಗಿ ಮತ್ತೊಂದಾವರ್ತಿ ಜೇನುತುಪ್ಪವನ್ನು ಪಡೆಯುವಂಥ ಕಾರ್ಯಕ್ಕೆ ನಾವು ಮುಂದಾಗೋಣ. ನಿಧಾನವಾಗಿ ನಾವು ಕೋಲಿನ ಕೆಳಭಾಗವನ್ನು, ಅಂದರೆ ಮೊಟ್ಟೆಗಳಿರುವಂತಹ ಮರಿಗಳಿರುವಂತಹ ಭಾಗವನ್ನು ನಿಧಾನವಾಗಿ ಚಾಕುವಿನಿಂದ ಕತ್ತರಿಸಿ ತೆಗೆಯಬೇಕು. ನೋಡಿ, ಈ ರೀತಿಯಾಗಿ ನಿಧಾನವಾಗಿ. ನೋಡಿ, ನೊಣ ಸಂಖ್ಯೆ ತುಂಬ ಜಾಸ್ತಿ ಇದೆ. ಈ ನೊಣಗಳನ್ನು ಮತ್ತು ಈ ಎರಿಯನ್ನು ನಿಧಾನವಾಗಿ ಒಂದು ಕಡೆ ಇಡಬೇಕು. ನೋಡಿ, ಇದು ತುಪ್ಪ ಇರುವಂತಹ ಮೇಲ್ಭಾಗ. ಇದನ್ನು ನಿಧಾನವಾಗಿ ಕತ್ತರಿಸಿ ತೆಗೆಯಬೇಕು. ನೋಡಿ, ಈ ರೀತಿಯಾಗಿ. ನೋಡಿ, ಇದು ಕೋಲ್ಜೇನಿನಲ್ಲಿರುವಂತಹ ತುಪ್ಪ. ನೋಡಿ, ಸೀಲಾದಂಥ ಜೇನುತುಪ್ಪವನ್ನು ನೀವಿಲ್ಲಿ ನೋಡ್ತಾ ಇದ್ದೀರಿ. ತುಂಬ ಶ್ರೇಷ್ಠವಾದ ಜೇನುತುಪ್ಪವಾಗಿದೆ ಕೋಲ್ಜೇನಿನ ಜೇನುತುಪ್ಪ. ನೋಡಿ, ಇವಾಗ ಗಂಡು ಮೊಟ್ಟೆಗಳಿರುವಂತಹ ಆ ಎರಿಯನ್ನು ನಾನು ಕತ್ತರಿಸಿ ತೆಗೆಯುತ್ತೇನೆ. ನೋಡಿ, ಈ ರೀತಿಯಾಗಿ ಉಳಿದಂತಹ ಕೆಲಸಗಾರ ನೊಣಗಳ ಮೊಟ್ಟೆ ಇರುವಂತಹ ಎರಿಯನ್ನು ನಾವು ಪುನಃ ಒಂದು ಮರದ ರೆಂಬೆಗೆ ಕಟ್ಟಿಕೊಡೋದ್ರ ಮುಖಾಂತರವಾಗಿ ಪುನಃ ಕೋಲ್ಜೇನನ್ನು ನಾವು ಸಾಕಾಣಿಕೆ ಮಾಡಬಹುದು. ನೋಡಿ, ಇಲ್ಲಿ ನೀವು ನೋಡ್ತಾ ಇದ್ದೀರಿ ಕೆಲಸಗಾರ ನೊಣಗಳ ಮೊಟ್ಟೆಗಳಿರುವಂತಹ ಏರಿ. ಈ ಗೂಡಿನಲ್ಲಿ ನಮಗೆ ರಾಣಿ ಜೇನು ನೋಡಲಿಕ್ಕೆ ಸಿಗಬಹುದು. ನೋಡಿ, ನೀವಿಲ್ಲಿ ನೋಡ್ತಾ ಇದ್ದೀರಾ ಕೋಲ್ಜೇನ್ ನೊಣಗಳನ್ನು ಅಥವಾ ಕಡ್ಡಿ ಜೇನು ಎಂಬುದಾಗಿ ಕೂಡ ಇದನ್ನು ಕರೆಯುತ್ತಾರೆ. ನೋಡಿ, ನಿಧಾನವಾಗಿ ನೊಣಗಳನ್ನು ನಾವು ಅಲ್ಲೇ ಬಿಡುವುದರ ಮುಖಾಂತರ ಎರಿಯನ್ನು ಮಾತ್ರ ನಾವು ತೆಗೆದುಕೊಳ್ಳಬೇಕು. ನೊಣಗಳನ್ನು ಅಲ್ಲೇ ಒಂದು ಸೂಕ್ತವಾದ ಸ್ಥಳದಲ್ಲಿ ನೋಡಿ ಈ ರೀತಿಯಾಗಿ ನೋಡಿ ನಿಧಾನವಾಗಿ ನೊಣಗಳನ್ನು ಒಂದೇ ಕಡೆ ನಾವು ಹಾಕೋದ್ರ ಮುಖಾಂತರವಾಗಿ ನೋಡಿ ಈ ಹೊಟ್ಟನ್ನು ಇವಾಗ ಪಕ್ಕದಲ್ಲಿರುವಂತಹ ಒಂದು ಮರದ ಕೊಂಬೆಗೆ ಅದನ್ನು ನಾವು ಕಟ್ಟಿಕೊಡಬೇಕು ದಾರದ ಮುಖಾಂತರ, ಇಲ್ಲಾದರೆ ಬಾಳೆನಾರಿನ ಮುಖಾಂತರವಾಗಿ. ನೋಡಿ, ಈ ರೀತಿಯಾಗಿ ನಾವು ಒಂದು ಗೆಲ್ಲಿಗೆ ಕೋಲಿಗೆ ಕಟ್ಟಿಕೊಡುವುದನ್ನು ನೀವಿಲ್ಲಿ ನೋಡ್ತಾ ಇದ್ದೀರಿ. ನೋಡಿ, ಈ ರೀತಿಯಾಗಿ ಕಟ್ಟಿಕೊಡಬೇಕು. ನೋಡಿ, ಯಾವ ರೀತಿ ಕಟ್ಟಬೇಕು ಎಂಬುದಾಗಿ ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಿ. ನೋಡಿ, ಕಟ್ಟಿದ ನಂತರ ಏನು ನೊಣಗಳನ್ನು ನೀವು ಕೆಳಗಡೆ ಬಿಟ್ಟಿದ್ದೀರೋ ಆ ನೊಣಗಳನ್ನು ಎರಿಗೆ ಕೊಡುವುದರ ಮುಖಾಂತರವಾಗಿ ಅವುಗಳು ಪುನಃ ಎರಿಗೆ ಸೇರಿಕೊಳ್ಳುವುದರ ಮುಖಾಂತರವಾಗಿ ನೋಡಿ ಈ ರೀತಿಯಾಗಿ ನೊಣಗಳು ನಿಧಾನಕ್ಕೆ ಎರಿಯನ್ನು ಅಥವಾ ಹೊಟ್ಟನ್ನು ಸೇರಿಕೊಳ್ತಾ ಇದ್ದಾವೆ. ನೋಡ್ತಾ ಇದ್ದೀರಿ ನೀವು, ಎರಿಯನ್ನು ಹತ್ತುತ್ತಾ ಇದ್ದಾವೆ ನೊಣಗಳು ಸ್ವಲ್ಪ ಸ್ವಲ್ಪವಾಗಿ. ನೋಡಿ, ನೊಣಗಳು ಏರಿ ಹೋಗುವುದನ್ನು ನೀವಿಲ್ಲಿ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಿ.
ಈ ನೊಣಗಳು ಪುನಃ ಆ ಗೆಲ್ಲಿನ ಮೇಲೆ ತುಪ್ಪವನ್ನು ಶೇಖರಣೆ ಮಾಡುತ್ತವೆ. ಇನ್ನು ಒಂದು ತಿಂಗಳಲ್ಲಿ ನಾವು ಇದೇ ಜೇನುಗೂಡಿನಲ್ಲಿ ಮತ್ತೊಂದಾವರ್ತಿ ಜೇನುತುಪ್ಪವನ್ನು ತೆಗೆಯಬಹುದು. ಆ ವಿಡಿಯೋವನ್ನು ನಾವು ಭಾಗ 2ರಲ್ಲಿ ನೋಡೋಣ. ರಾಣಿ ನೊಣವನ್ನು ಗುರುತಿಸಲಿಕ್ಕೆ ಸಾಧ್ಯವಾದರೆ ನಾವು ಗುರುತಿಸಬಹುದು. ತುಂಬ ನೊಣಗಳು ಇರುವುದರಿಂದ ಸ್ವಲ್ಪ ನಿಧಾನವಾಗಿ ಎರಿಗೆ ಏರ್ತಾ ಇರುವುದನ್ನು ನೀವು ನೋಡ್ತಾ ಇದ್ದೀರಿ.
ನೀವು ನೋಡ್ತಾ ಇದ್ದೀರಿ, ಇಲ್ಲಿ ಸ್ವಲ್ಪವೇ ನೊಣಗಳಿದ್ದಾವೆ. ನೋಡಿ, ಹೆಚ್ಚಿನ ನೊಣಗಳು ಎರಿಯನ್ನು ವ್ಯಾಪಿಸಿರುವುದನ್ನು ನೀವು ಇಲ್ಲಿ ನೋಡ್ತಾ ಇದ್ದೀರಿ. ತುಂಬ ಸುಂದರವಾದಂಥ ಎರಿಯಾಗಿದೆ ಇದು. ನೋಡಿ, ಕಟ್ಟಿರುವಂಥ ದಾರವನ್ನು ನೀವು ನೋಡ್ತಾ ಇದ್ದೀರಿ. ಇನ್ನೊಂದು ಅರ್ಧ ಗಂಟೆಯಲ್ಲಿ ಸಂಪೂರ್ಣ ಗೂಡನ್ನು ನೊಣಗಳು ಆಕ್ರಮಿಸಿಕೊಳ್ತವೆ. ನೋಡಿ, ಇಲ್ಲಿ ರಾಣಿಯನ್ನು ಹುಡುಕ್ತಾ ಇದ್ದೀನಿ ನಾನು. ನೋಡಿ, ಸ್ವಲ್ಪ ಭಾಗ ನೊಣಗಳು ಥರ್ಮೋಕಾಲ್ ಶೀಟಿನ ಮೇಲೆ ಇದ್ದಾವೆ. 30 ನಿಮಿಷ ಆಯಿತು. ನಾವು ಜೇನುಗೂಡು ಹತ್ರ ಹೋಗೋಣ. ಯಾವ ರೀತಿಯ ಸನ್ನಿವೇಶ ಅಲ್ಲಿ ಇದೆ ಎಂಬುದಾಗಿ ನಾವು ಗಮನಿಸೋಣ. ನೋಡಿ, ಕೆಳಗಡೆ ಯಾವುದೇ ರೀತಿಯ ನೊಣಗಳಿಲ್ಲ, ಎಲ್ಲ ಖಾಲಿಯಾಗವೆ. ನೋಡಿ, ಎಲ್ಲ ಕಟ್ಟಿಕೊಟ್ಟಂತಹ ಎರಿಗೆ ಎಲ್ಲ ನೊಣಗಳು ಸೇರಿಕೊಂಡಿವೆ. ನೀವಿಲ್ಲಿ ನೋಡ್ತಾ ಇದ್ದೀರಿ, ಸಂಪೂರ್ಣವಾಗಿ ಎರಿಯು ನೊಣಗಳಿಂದ ಕವರ್ ಆಗಿದೆ.
ಇನ್ನು ಒಂದು ತಿಂಗಳಲ್ಲಿ ಈ ಗೂಡಿನಲ್ಲಿ ನಮಗೆ ಜೇನುತುಪ್ಪ ಸಿಗುತ್ತದೆ. ಮುಂದುವರೆದ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ಗಮನಿಸೋಣ. ಅಲ್ಲಿಯವರೆಗೆ ಧನ್ಯವಾದಗಳು.